ದ್ವಿತೀಯ ಪಾದವ ತೆಗೆದುಕೊಂಡ ದಶತ ವಿಭಾಗವ ಮಾಡಿ ತಾವಿಂಶತಿ ಉಮೇಶನೊಳಿಟ್ಟ ಇಂದ್ರನೊಳೈದಧಿಕ ಹತ್ತು ರತಿಪನೊಳಗಿನಿ ತಿಟ್ಟ ಖಿಳ ದೇವತೆಗಳೊಳಗೀರೈದು ಜೀವ ಪ್ರತತಿಯೊಳು ದಶವೈದಧಿಕ ನಾಲ್ವತ್ತು ದೈತ್ಯರೊಳು.
ಸುಖಾವಸಾನೇ ಇದಮೇವ ಸಾರಂ ದುಃಖಾವಸಾನೇ ಇದಮೇವ ಜ್ಞೇಯಂ ದೇಹಾವಸಾನೇ ಇದಮೇವ ಜಾಪ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ ಹನ್ನೆರಡು. ದ್ವಿತೀಯ ಪಾದವ ತೆಗೆದುಕೊಂಡು ದಶ ವಿಭಾಗವ ಮಾಡಿದ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ದ್ವಿತೀಯ ಪಾದದ ಅವಶಿಷ್ಟ ಭಾಗದ ಹಂಚಿಕೆಯನ್ನು ತಿಳಿಸ್ತಾರೆ. ಮೊದಲನೆಯ ಕಾಲು ಭಾಗವನ್ನು ನೂರು ಭಾಗ ಮಾಡಿ ಬ್ರಹ್ಮವಾಯುಗಳಿಗೆ ಕೊಟ್ಟನು. ಎರಡನೆಯ ಪಾದಾಂಶವನ್ನು ನೂರು ಭಾಗ ಮಾಡಿ ಇಪ್ಪತ್ತು ಭಾಗಗಳನ್ನು ರುದ್ರದೇವರಿಗೂ, ಇಂದ್ರ ಮನ್ಮಥ ಇವರಿಗೆ ಹದಿನೈದು ಭಾಗಗಳನ್ನು, ಮಿಕ್ಕ ದೇವತೆಗಳಿಗೆ ಹತ್ತು ಭಾಗಗಳನ್ನು, ಎಲ್ಲ ಜೀವ ಸಮುದಾಯಕ್ಕೂ ಹತ್ತು ಭಾಗಗಳನ್ನು, ಕಲಿ ಮೊದಲಾದ ದೈತ್ಯರಿಗೆ ನಲವತ್ತೈದು ಭಾಗಗಳನ್ನು ಕೊಟ್ಟನು. ಎರಡನೆಯ ಪಾದವಾದ ನೂರನ್ನು ತೆಗೆದುಕೊಂಡು ಉಮೇಶನೆಂಬ ಶಿವನಲ್ಲಿ ಇಪ್ಪತ್ತು ಇಟ್ಟು, ಇಂದ್ರನಲ್ಲೂ ರತಿಪತಿ ಕಾಮನಲ್ಲೂ ಇನಿತೆಂಬ ಹದಿನೈದನ್ನೇ ಇಟ್ಟು, ಅಖಿಲ ತತ್ವೇಶ ದೇವತೆಗಳಿಗೆ ಈರೈದೆಂಬ ಹತ್ತನ್ನು ಕೊಟ್ಟು, ಇತರ ಸರ್ವಜೀವರಿಗೂ ಹತ್ತು ಭಾಗವನ್ನು ಕೊಟ್ಟನು. ಕಲ್ಯಾದಿ ಸಮಸ್ತ ದೈತ್ಯರಲ್ಲಿ ಹ ನಲವತ್ತೈದು ಭಾಗಗಳನ್ನು ಕೊಟ್ಟು ಎರಡನೆಯ ನೂರನ್ನು ಪೂರ್ತಿ ಮಾಡಿದನು ಅಂತ ಶ್ರೀ ಜಗನ್ನಾಥದಾಸಾರ್ಯರು ತಿಳಿಸ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.